ನಮಸ್ತೆ ಸ್ನೇಹಿತರೆ, ಇವತ್ತು ಸಂಪಾದಕೀಯ ಪ್ರಜಾವಾಣಿಯಲ್ಲಿ ಬಾಂಗ್ಲಾದೇಶದಲ್ಲಿ ರಾಜಕೀಯ ಬಿಕ್ಕಟ್ಟು ಭಾರತಕ್ಕೆ ಕಳವಳಕಾರಿ, ಭಾರೀ ಕಳವಳಕಾರಿ ಅಂತ ಒಂದು ಸಂಪಾದಕೀಯ ಬಂದಿದೆ. ಬಾಂಗ್ಲಾದೇಶದಲ್ಲಿ ರಾಜಕೀಯ ಬಿಕ್ಕಟ್ಟು ಉಂಟಾದರೆ ನಮ್ಮ ದೇಶಕ್ಕೆ ಏನು, ಯಾಕೆ ಕಳವಳಕಾರಿ ಅಂತ ತಾವು ಭಾವಿಸ್ಬೋದು. ಯಾಕೆ ಅಂತಂದರೆ ಭಾರತದೊಂದಿಗೆ ಅತಿ ಹೆಚ್ಚು ಭೂಗಡಿಯನ್ನು ಹೊಂದಿರುವಂತಹ ದೇಶ ಯಾವುದು ಅಂತಂದರೆ ಅದು ಬಾಂಗ್ಲಾದೇಶ ಆಗಿರುತ್ತೆ ಸ್ನೇಹಿತರೆ. ಅಲ್ಲಿ ಮತ್ತು ಬಾಂಗ್ಲಾದೇಶಕ್ಕೆ ಸ್ವತಂತ್ರ ರಾಷ್ಟ್ರವನ್ನು ಯುದ್ಧ ಮಾಡಿ ಅವರಿಗೆ ಪ್ರತ್ಯೇಕ ರಾಷ್ಟ್ರವನ್ನು ಮಾಡಿಕೊಟ್ಟವರು ಬೇರೆ ಯಾರೂ ಅಲ್ಲ, ಭಾರತೀಯರು. ಅದು ಕೂಡ ತಮಗೆ ಗೊತ್ತಿರಲಿ. ಈ ಇದರ ಪ್ರಬಂಧದ ಬಗ್ಗೆ ಯಾವ ರೀತಿ ಕೇಳ್ಬೋದು ಅನ್ನೋದನ್ನು ನಾವು ಈ ಕೆಳಗಡೆ ಕೆಳಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದು ಏಳನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟವಾಗಿರತಕ್ಕಂಥದ್ದು. ಇಲ್ಲಿ ಏನು ಕೊಡ್ತಾರೆ ಅಂತಂದರೆ, ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ ರಾಜಕೀಯ ಅಸ್ಥಿರತೆ ಮತ್ತು ಬಿಕ್ಕಟ್ಟು ಉಂಟಾಗಿರುವುದು ಕಳವಳಕಾರಿ ವಿದ್ಯಮಾನ. ಅವಾಮಿ ಲೀಗ್ ಮುಖ್ಯಸ್ಥೆ ಶೇಖ್ ಹಸೀನಾ ನೇತೃತ್ವದ ಸರ್ಕಾರ ಪತನಗೊಂಡಿದೆ ಅಂತ. ಅವಾಮಿ ಲೀಗ್ ಅಂತಕ್ಕಂಥದ್ದು ಅಲ್ಲಿ ಒಂದು ಪಕ್ಷ. ಅದು ಈ ಪಕ್ಷ ಹೀಗೆ ಸುಮಾರು ದಿನಗಳ ಹಿಂದೆ, ಅಂದರೆ ಒಂದೆರಡು ತಿಂಗಳ ಹಿಂದೆ ಇಲ್ಲಿ ಎಲೆಕ್ಷನ್ ಆಗಿ ಅಲ್ಲಿ ಶೇಖ್ ಹಸೀನಾರವರು ಆಯ್ಕೆಯಾಗಿದ್ದರು. ಅವರು ಪ್ರಧಾನಿಯಾಗಿ ಮುಂದುವರಿತಾ ಇದ್ದರು. ಏನಾಯಿತು, ಏಕೆ ಈ ವಿದ್ಯಮಾನ ಈ ಥರ ಆಯಿತು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಅವಾಮಿ ಲೀಗ್ನ ಮುಖ್ಯಸ್ಥೆ ಶೇಖ್ ಹಸೀನಾ ನೇತೃತ್ವದ ಸರ್ಕಾರ ಪತನಗೊಂಡಿದೆ. ಹಸೀನಾರವರು ಸದ್ಯ ಭಾರತದಲ್ಲಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಸಂಘರ್ಷದಲ್ಲಿ ಭಾಗಿಯಾದ ಸೈನಿಕರ ಸಂಬಂಧಿಕರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಶೇಕಡ ಮೂವತ್ತರಷ್ಟು ಮೀತಲ ಮೀಸಲಾತಿ ನೀಡುವುದು ನೀಡುವುದರ ವಿರುದ್ಧ ನಡೆದ ಪ್ರತಿಭಟನೆಯು ದೇಶಾದ್ಯಂತ ಪಸರಿಸಿ ಚಳವಳಿಯ ರೂಪವನ್ನು ಪಡೆದುಕೊಂಡಿತು ಅಂತ. ಅಂದರೆ ಯಾವಾಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ವಿಭಜನೆ ಸಂದರ್ಭದಲ್ಲಿ ಹೋರಾಟ ಆಯಿತು, ಯುದ್ಧ ಆಯಿತು. ಆ ಯುದ್ಧದಲ್ಲಿ ಯಾರು ಎಲ್ಲ ಭಾಗವಹಿಸಿದ್ರು ಅವರಿಗೆ ಮೂವತ್ತರಷ್ಟು, ಅವರ ಸಂಬಂಧಿಕರಿಗೆ ಮೂವತ್ತರಷ್ಟು ಮೀಸಲಾತಿಯನ್ನು ಕೊಡೋದಕ್ಕೆ ಬಾಂಗ್ಲಾದೇಶದ ಪ್ರಧಾನಿಯಾಗಿರ್ತಕ್ಕಂಥ ಶೇಖ್ ಹಸೀನಾರವರು ಕಾನೂನು ತರೋದಕ್ಕೆ ಹೊರಡ್ತಾರೆ. ಅದರ ವಿರುದ್ಧವಾಗಿ ಹೋರಾಟಗಳು ಪ್ರಾರಂಭವಾಗ್ತವೆ. ಇಲ್ಲಿ ನೋಡಿ, ವಿದ್ಯಾರ್ಥಿಗಳು, ಯುವ ಸಮೂಹ ಈ ಪ್ರತಿಭಟನೆಗೆ ವಿವಿಧ ರಾಜಕೀಯ ಪಕ್ಷಗಳು, ಗಣ್ಯರು ಬೆಂಬಲ ನೀಡಿದರ ಪರಿಣಾಮವಾಗಿ ಮೀಸಲಾತಿ ವಿರುದ್ಧ ಆರಂಭಗೊಂಡ ಪ್ರತಿಭಟನೆಯು ಹಸೀನಾ ನೇತೃತ್ವದ ಸರ್ಕಾರವನ್ನು ಪತನಗೊಳಿಸುವ ಹೋರಾಟವಾಯಿತು. ದೇಶಾದ್ಯಂತ ವಿಧಿಸಲಾಗಿದ್ದ ಕರ್ಫ್ಯೂವನ್ನು ಲೆಕ್ಕಿಸದ ಪ್ರತಿಭಟನಾಕಾರರು ಢಾಕಾದತ್ತ ನುಗ್ಗಿದರು. ಢಾಕಾ ಇದೇನು ಅಂದರೆ ಬಾಂಗ್ಲಾದೇಶದ ರಾಜಧಾನಿಯಾಗಿರುವಂಥದ್ದು. ಪ್ರತಿಭಟನೆಯ ಸಂದರ್ಭದಲ್ಲಿ ನಾಲ್ಕುನೂರ ನಲವತ್ತಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಭಾನುವಾರ ಒಂದೇ ದಿನ ಸುಮಾರು ನೂರು ಮಂದಿ ನೂರು ಮಂದಿ ಬಲಿಯಾದರು. ಪ್ರತಿಭಟನಾಕಾರರು ಕಾರರು ಪ್ರಧಾನಿಯ ಅರಮನೆಗೆ ನುಗ್ಗುವುದಕ್ಕೆ ಸ್ವಲ್ಪ ಹೊತ್ತಿಗೆ ಮೊದಲು ಸೇನಾ ಸಲಹೆಯಂತೆ ಹಸೀನಾರವರು ಸೇನೆಯ ವಿಮಾನದಲ್ಲಿ ಭಾರತಕ್ಕೆ ಬಂದಿದ್ದಾರೆ. ಇದರೊಂದಿಗೆ ಅವರು ಸತತ ಹದಿನೈದು ವರ್ಷಗಳ ಆಧಿಪತ್ಯಕ್ಕೆ ಕೊನೆಗೊಂಡಿದೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತಮ್ಮ ತಂದೆ ಮುಜಾಬುರ್ ರೆಹಮಾನ್ ಕುಟುಂಬದ ಇತರರ ಹತ್ಯೆಯಾದ ಬಳಿಕ ದೇಶಭ್ರಷ್ಟರಾಗಿ ಭಾರತದಲ್ಲಿ ಆಶ್ರಯ ಪಡೆದಿದ್ದ ಹಸೀನಾರವರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸ್ವದೇಶಕ್ಕೆ ಮರಳಿ ಇತರ ಪಕ್ಷಗಳ ಜೊತೆಗೆ ಸೇರಿ ಪ್ರಜಾಪ್ರಭುತ್ವ ಸ್ಥಾಪನೆಗೆ ಹೋರಾಡಿದರು. ಈ ಹೋರಾಟವು ಅವರಿಗೆ ದೇಶದಲ್ಲಿ ಅಪಾರ ಜನಪ್ರಿಯ ಗಳಿಸಿಕೊಟ್ಟಿತ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಡೆದ ಚುನಾವಣೆಯಲ್ಲಿ ಗೆದ್ದ ದೇಶದ ಪ್ರಧಾನಿಯಾದರು. ಬಳಿಕ ಸೋತರು. ಆದರೆ ಎರಡು ಸಾವಿರದ ಎಂಟರ ಚುನಾವಣೆಯಲ್ಲಿ ಗೆದ್ದು ಮರಳಿ ಅಧಿಕಾರಕ್ಕೆ ಬಂದ ಅವರು ದೇಶದಲ್ಲಿ ದೇಶದ ಮೇಲೆ ಬಿಗಿ ಹಿಡಿತವನ್ನು ಸಾಧಿಸಿದರು. ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡಿದ ಅವರ ಆಳ್ವಿಕೆ ನಿರಂಕುಶವಾಗಿತ್ತು ಎಂಬ ಆರೋಪಗಳು ಇವೆ. ತಮ್ಮ ವಿರುದ್ಧದ ಟೀಕೆಗಳನ್ನು ಅವರು ಸಹಿಸುತ್ತಿರಲಿಲ್ಲ. ಟೀಕಾಕಾರರು ವಿರೋಧಿಗಳನ್ನು ದಮನ ಮಾಡುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಆದರೆ ಈ ಎಲ್ಲ ಆರೋಪಗಳನ್ನು ಹಸೀನಾ ನಿರಾಕರಿಸಿದ್ದಾರೆ. ಆದರೆ ಜನರು ಈಗ ಪ್ರದರ್ಶಿಸಿರುವ ಪ್ರದರ್ಶಿಸುತ್ತಿರುವ ಆಕ್ರೋಶವನ್ನು ಗಮನಿಸಿದರೆ ಈ ಆರೋಪಗಳಲ್ಲಿ ಹುರುಳಿಲ್ಲ ಎಂದು ಹುರುಳಿಲ್ಲ ಎಂದು ಹೇಳಲಾಗುವುದು. ಇನ್ನು ಬಾಂಗ್ಲಾದೇಶದಲ್ಲಿ ಉಂಟಾಗಿರುವ ರಾಜಕೀಯ ಅಸ್ಥಿರತೆಯ ಹಿಂದೆ ಪಾಕಿಸ್ತಾನದ ಗೂಢಚಾರ್ಯ ಸಂಸ್ಥೆ I S I ಮತ್ತು ಚೀನಾದ ಪಿತೂರಿ ಇದೆ ಎಂಬ ಮಾತುಗಳು ಕೇಳಿಬರುತ್ತವೆ. ಇದು ನಿಜವೇ ಆಗಿದ್ದರೆ ಖಂಡನೀಯ. ಒಂದು ದೇಶದ ಆಂತರಿಕ ವ್ಯವಹಾರದಲ್ಲಿ ಹಸ್ತಕ್ಷೇಪ ಮಾಡುವ ದೇಶವನ್ನು ಅಸ್ಥಿರಗೊಳಿಸುವುದು ಅಕ್ಷಮ್ಯ ಮತ್ತು ನಾಲ್ಕು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ಉದ್ದದ ಗಡಿಯನ್ನು ಭಾರತದ ಜೊತೆಗೆ ಹಂಚಿಕೊಂಡಿರುವ ಬಾಂಗ್ಲಾದೇಶದಲ್ಲಿನ ಬಿಕ್ಕಟ್ಟನ್ನು ಭಾರತವು ಲಘುವಾಗಿ ತೆಗೆದುಕೊಳ್ಳುವಂತಿಲ್ಲ. ಭಾರತ ನಾಲ್ಕು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ಉದ್ದದ ಗಡಿಯನ್ನು ಹಂಚ್ಕೊಂತೈತಿ, ಹಾಗಾಗಿ ಇದನ್ನು ಹಗುರವಾಗಿ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಈ ಬಿಗ್ಗಟ್ ಬಿಕ್ಕಟ್ಟಿನ ಹಿಂದೆ I S I ಮತ್ತು ಚೀನಾ ಕೈವಾಡ ಇದೆ ಎಂದಿದ್ದಾರೆ. ಅದು ಭಾರತಕ್ಕೆ ಅಪಾಯ ಕರೆ ಗಂಟೆ ಎಂದರ್ಥ. ಹಸೀನಾ ತಮ್ಮ ಆಳ್ವಿಕೆ ಅವಧಿಯಲ್ಲಿ ಬಲಾಂಗ್ ಬಾಂಗ್ಲಾವು ಭಾರತ ವಿರೋಧಿ ಚಟುವಟಿಕೆಗಳ ಬಳಕೆ ಆಗದಂತೆ ನೋಡಿಕೊಳ್ಳುತ್ತಿದ್ದರು. ಇನ್ನು ಮುಂದೆ ಅಂತಹ ಭರವಸೆಗಳಿಲ್ಲ. ಬಾಂಗ್ಲಾದೇಶವು ದಕ್ಷಿಣ ಏಷ್ಯಾದಲ್ಲಿ ಭಾರತದ ಅತಿ ದೊಡ್ಡ ವ್ಯಾಪಾರ ಪಾಲುದಾರ. ರಾಜಕೀಯ ಅಸ್ಥಿರತೆಯ ದ್ವಿಪಕ್ಷೀಯ ವ್ಯಾಪಾರಕ್ಕೂ ಧಕ್ಕೆ ಉಂಟು ಮಾಡಬಹುದು. ಬಾಂಗ್ಲಾದೇಶದ ಈಗಿನ ಬಿಕ್ಕಟ್ಟಿಗೆ ಒಂದು ರೀತಿಯ ಹಸೀನಾರವರು ಕಾರಣರಾಗಿದ್ದಾರೆ. ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡಿದ ಅವರು ಸರ್ವಾಧಿಕಾರಿಯಂತೆ ವರ್ತಿಸಬಾರದಿತ್ತು. ಸರ್ಕಾರಿ ಉದ್ಯೋಗಗಳೇ ಕಡಿಮೆ ಇರುವ ಈ ದೇಶದಲ್ಲಿ ಶೇಕಡಾ ಮೂವತ್ತರಷ್ಟು ಹುದ್ದೆಗಳು ವಿಮೋಚನಾ ಹೋರಾಟದಲ್ಲಿ ಭಾಗಿಯಾದವರ ಬಂಧುಗಳಿಗೆ ಮೀಸಲಿಸಿದರೆ ಪರಿಣಾಮ ಏನಾಗಬಹುದು ಎಂಬುದು ಅವರು ಅಂದಾಜಿಸಬೇಕಿತ್ತು ಅಂತ ಹೇಳ್ತಾರೆ.
ಇನ್ನು ಪ್ರತಿಭಟನಾಕಾರರ ಬೇಡಿಕೆಗಳ ಸಹಾನುಭೂತಿ ತೋರದೆ ಅವರನ್ನು ಭಯೋತ್ಪಾದಕರೆಂದು ಕರೆದು ಉರಿಯುವ ಬೆಂಕಿಗೆ ತುಪ್ಪ ಸುರಿದರು. ಪ್ರತಿಭಟನಾಕಾರರ ಬೇಡಿಕೆ ಈಡೇರಿಸದೆ ಸರ್ಕಾರ ಪತನಗೊಂಡಿದೆ. ಆದರೆ ಹಿಂಸಾಚಾರದಿಂದ ಏನನ್ನೂ ಬೇಕಾದರೂ ಸಾಧಿಸಬಹುದು ಎಂದು ಅವರು ಭಾವಿಸಿದ್ದರು. ಪಾಕಿಸ್ತಾನದ ಪರ ಒಲವು ಹೊಂದಿರುವ ಮೂಲಭೂತವಾದಿಯಾಗಿರುವ ಹಲವು ಗುಂಪುಗಳು ಬಾಂಗ್ಲಾದೇಶದಲ್ಲಿ ಇವೆ. ಹಿಂಸಾಚಾರವು ದೇಶದ ಪ್ರಪಾತಕ್ಕೆ ತಳ್ಳುವುದು. ಪ್ರತಿಭಟನಾಕಾರರು ತಕ್ಷಣಕ್ಕೆ ಹಿಂಸೆ ನಿಲ್ಲಿಸದಿದ್ದರೆ ಸೇನಾ ಆಡಳಿತ ಕಾಯಂಗೊಳಿಸುವ ಅಪಾಯ ಇದ್ದೇ ಇದೆ. ಇದನ್ನು ಪ್ರತಿಭಟನಾಕಾರರು ಅರ್ಥ ಮಾಡಿಕೊಳ್ಳಬೇಕು. ಪ್ರಭಾವಿಯಾಗಿರುವ ಸೇನೆಯು ಸೇನಾ ಅಧಿಕಾರಿಯು ಅಧಿಕಾರದ ಮೋಹಕ್ಕೆ ಬೀಳದೆ ದೇಶದ ನಿಷ್ಪಕ್ಷಪಾತ ಮತ್ತು ನ್ಯಾಯಯುತ ಚುನಾವಣೆ ನಡೆದು ಪ್ರಜಾಪ್ರಭುತ್ವ ಇನ್ನಷ್ಟು ಗಟ್ಟಿಗೊಳಿಸುವಂತೆ ನೋಡಿಕೊಳ್ಳಬೇಕು ಅನ್ನೋದು ಈ ಒಂದು ಸಂಪಾದಕೀಯ. ಈಗ ಕೇಳ್ತಾರೆ ಬಾಂಗ್ಲಾದೇಶದ ಬಗ್ಗೆ ಏನು ಕೇಳ್ತಾರೆ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಮಗೆ ತಿಳಿಯಿತು ಅಂತ ಭಾವಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳ್ತಾ ಇದ್ದೇನೆ. Thank you so much.